ಅಂದರೆ ಅದರ ಬಗ್ಗೆ ಒಂದು ದೊಡ್ಡ ಕನ್ಫ್ಯೂಷನ್ ಇದೆಯಲ್ಲ ಸರ್. ಈಗ ಅಮೇರಿಕಾದ ಇಂಟೆಲಿಜೆನ್ಸ್ ಚೀಫು ತುಳಸಿ ಗಬ್ಬಾರ್ಡ್ ಅವರು ಕೂಡ ಹೇಳಿದ್ದಾರೆ, ಇನ್ನೂ ಅವರು ನ್ಯೂಕ್ಲಿಯರ್ ವೆಪನ್ ಮಾಡೋ ಹಂತದಲ್ಲಿ ಇದ್ದಾರೆ, ಸಂಗ್ರಹ ಮಾತ್ರ ಇದೆ ಒಂದು 80% ಅನ್ನೋದು ಅರ್ಥದಲ್ಲಿ ಹೇಳಿದರು.
ಗಬಾರ್ಡ್.
ಸೊ ಅದಾಗಿ ಆಲ್ರೆಡಿ ಅವರಿಗೆ ನ್ಯೂಕ್ಲಿಯರ್ ವೆಪನ್ ಇದೆ ಅಂತ ಹೇಳಿಬಿಟ್ಟು ದಾಳಿ ಮಾಡೋದು ಎಷ್ಟು ಸರಿ ಅಂತ?
ಸಿ, ಇದು ಆ್ಯಕ್ಚುಲಿ ಏನಂದರೆ, ಒಂದು ಸ್ವಲ್ಪ ನಿಮ್ಮ ಬ್ಯಾಕ್ಗ್ರೌಂಡ್ ಕೊಡಬೇಕು ಅಂದರೆ,
ಹ್ಞೂ ಹ್ಞೂ
1970 ಆವಾಗ ಒಂದು ಈ ದೊಡ್ಡ ದೊಡ್ಡ ದೇಶಗಳು ಎಲ್ಲರೂ ಯುನೈಟೆಡ್ ನೇಷನ್ಸಲ್ಲಿ ಇದ್ದವರೆಲ್ಲ ಸೇರಿ ಒಂದು ಈ ಅಣ್ವಸ್ತ್ರ ಇರುತ್ತಲ್ಲ, ಅದನ್ನು ಸ್ಪ್ರೆಡ್ ಆಗಬಾರ್ದು, ಹೊರಗೆ ಎಲ್ಲ ಕಡೆನೂ ಹರಡಬಾರ್ದದು.
NPT ನಿಶಸ್ತ್ರೀಕರಣ ಅದು. ಹಾಂ, ಹೌದು ಹೌದು.
ಆದ್ದರಿಂದ ಏನಾದ್ರು ಮಾಡಬೇಕು ಅಂದ್ಬಿಟ್ಟು ಒಂದು nuclear weapon non proliferation treaty ಅಂತ, NPT ಅಂತ ಒಂದು ಟ್ರೀಟಿ ಮಾಡಿದ್ರು.
treaty ಅಂತ ಮಾಡಿ
ಅದರಲ್ಲಿ ಏನು ಮಾಡಿದ್ರು ಅಂದರೆ, 1967ಗೆ ಮೊದಲು ಯಾವ್ಯಾವ ದೇಶಗಳು ಅಣುಶಕ್ತಿ ವೆಪನ್ಸನ್ನು ಹೊಂದಿದ್ವು, basically America, Russia, China, France, United Kingdom, ಈ ಐದು ದೇಶಗಳನ್ನು ನ್ಯೂಕ್ಲಿಯರ್ ಪವರ್ ಅಂತ ಕರೆದ್ರು.
America, France, ಹೌದು. ಹ್ಞೂ
ಆಮೇಲೆ ಏನು ಮಾಡಿದ್ರು, ಅದನ್ನು ಬಿಟ್ಟು ಬೇರೆ ದೇಶಗಳು ಯಾರೂ ನ್ಯೂಕ್ಲಿಯರ್ ವೆಪನ್ಸನ್ನು ತಗೋಬಾರ್ದು, ಯಾಕಂದರೆ ಇದು ಕೆಟ್ಟ ಇದು ವೆಪನ್ಸು ಶಕ್ತಿ, ಅದನ್ನು ಯಾರಿಗೂ ಮಾಡಬಾರ್ದು, ಅದರಿಂದ ಬೇರೆ ಯಾರೂ ಮಾಡೋ ಹಾಗಿಲ್ಲ.
ದೇಶಕ್ಕೆ
ಬಟ್ ಅದು ಮಾಡಬಾರ್ದು ಅನ್ನೋದಕ್ಕೆ ಈಗ ಸುಮಾರು 191 ದೇಶಗಳು ಅದನ್ನು ಸೈನ್ ಮಾಡಿದ್ದಾರೆ.
ಅದರ ಸದಸ್ಯರಾಗಿದ್ದಾರೆ.
ಬಟ್ ಅದರ ಉದ್ದೇಶ ಏನಿತ್ತು ಅಂದರೆ, ಎರಡು ಉದ್ದೇಶ ಇತ್ತು.
ಒಂದು ಪೀಸ್.
ಒಂದು ಉದ್ದೇಶ, ಇದು ಇಷ್ಟು ಕೆಟ್ಟ ಶಕ್ತಿ, ಇದು ಬೇರೆ ಬೇರೆ ದೇಶಗಳಿಗೆ ಬಂದರೆ ತುಂಬ ತೊಂದರೆ ಆಗೋ ಚಾನ್ಸಸ್ ಇದೆ, ಅದರಿಂದ ಅವ್ರು ಮಾಡಬಾರ್ದು. ಬಟ್ ಅವ್ರು ಮಾಡಲ್ಲ ಅಂತ ಒಪ್ಕೊಂಡಿರೋದ್ರಿಂದ, ವೆಪನ್ಸ್ ಮಾಡಲ್ಲ, ನ್ಯೂಕ್ಲಿಯರ್ ವೆಪನ್ ಅಂತ, ಈ ದೇಶಗಳು ಯಾರ ಹತ್ರ ಟೆಕ್ನಾಲಜಿ ಇದೆ, ಯಾರ ಹತ್ರ ಕೆಪಾಸಿಟಿ ಇದೆ, ಅವರು ಪೀಸ್ಫುಲ್ ನ್ಯೂಕ್ಲಿಯರ್ ಡೆವಲಪ್ಮೆಂಟ್ ಪರ್ಪಸಸ್ಗೆ, ಅಂದರೆ ಏನೋ ನ್ಯೂಕ್ಲಿಯರ್ ಎನರ್ಜಿಗಾಗ್ಬೋದು, ಮೆಡಿಸಿನಲ್ ಪರ್ಪಸ್ಗಾಗ್ಬೋದು, ಇನ್ಯಾವುದಾದ್ರು ನೀವೇನಾದ್ರೂ ನ್ಯೂಕ್ಲಿಯರ್ ಎನರ್ಜಿನ ಯೂಸ್ ಮಾಡಬೇಕು ಪೀಸ್ಫುಲ್ ಪರ್ಪಸ್ಗೆ ಅಂದರೆ, ಇವರೆಲ್ಲ ಅದಕ್ಕೆ ಹೆಲ್ಪ್ ಮಾಡಬೇಕಾಗಿತ್ತು.
ಹೌದು. ಹ್ಞೂ ಹ್ಞೂ
ಹೆಲ್ಪ್ ಮಾಡಿ ಅದನ್ನೆಲ್ಲ ಈ ದೇಶಗಳಿಗೆಲ್ಲ ಉಪಯೋಗ ಮಾಡಿಕೊಟ್ರೆ ಅವರು ನಾವು ಅದು ನಮ್ಮ ಹತ್ರ ಆಗಿದೆಪ್ಪ, ನಮಗೆ ವೆಪನ್ಸ್ ಬೇಕಾಗಿಲ್ಲ ಅಂತ ಸುಮ್ಮನೆ ಇರಬೇಕಾಗಿತ್ತು ಒಂದು. ಎರಡನೇದೇನು ಅಂದರೆ, ಈ ಐದು ದೇಶಗಳು ಅವ್ರ ಹತ್ರ ನ್ಯೂಕ್ಲಿಯರ್ ವೆಪನ್ಸ್ ಇದ್ರಲ್ಲ, ಅವರು ಮಾತನಾಡಿ ಒಂದೊಂದು ದೇಶಗಳ ಜೊತೆಗೆ ಮುಂದೆ ಆ ನ್ಯೂಕ್ಲಿಯರ್ ವೆಪನ್ ರೇಸ್ ಆಗಬಾರ್ದು ಆ್ಯಂಡ್ ನ್ಯೂಕ್ಲಿಯರ್ ಡಿಸಾರ್ಮಮೆಂಟ್ ಆಗಬೇಕು, ಅಂದರೆ ಆ ಇರೋ ನ್ಯೂಕ್ಲಿಯರನ್ನು ತೆಗೆದುಬಿಡಬೇಕು, ಯಾಕೆಂದರೆ ಅದರಿಂದ ಅದು ಕೆಟ್ಟ ಶಕ್ತಿ, ಅದನ್ನು ಅದಿರಬಾರದು ಅಂತ ಅಂದ್ಕೊಂಡು.
ಹೌದು. ಹಾಂ, ಹೌದು, ನಾಶಪಡಿಸ್ಬೇಕು. ಹೌದು,
ಬಟ್ ಅದಾಗಲಿಲ್ಲ. ಏನು ಮಾಡಿದ್ರು, ಅವ್ರದ್ದು ಎಲ್ಲೆಲ್ಲಿತ್ತು, ಅವರು ಹಾರಿಸಾಂಟಲ್ ಪ್ರೊಲಿಫರೇಷನ್ ಅಂತ ಇದೆಯಲ್ಲ, ಬೇರೆ ದೇಶಗಳಿಗೆ ಹೋಗಬಾರ್ದು ಅಂತ, ಅದನ್ನು ಮಾಡಲಿಲ್ಲ.
ತಮ್ಮ ಆರ್ಮ್ಸ್ನ ಬೆಳೆಸ್ತಾನೆ ಹೋದರು ಅವರು. ಹಾಂ, ಅದೇ. ಹಾಂ
ಬಟ್ ಏನು ಅಂದರೆ ವರ್ಟಿಕಲ್ ಪ್ರೊಲಿಫರೇಷನ್ ಮಾಡಿದ್ರು.
ಹಾಂ
ಅಂದರೆ ಏನು ಅಂದರೆ, ಅವ್ರ ಹತ್ರ ಎಷ್ಟಿತ್ತು, 100 ಇದ್ದರೆ ಅದನ್ನು 1000 ಮಾಡಿದ್ರು.
ಹಾಂ,
ಅದರ ವೆಪನ್ನನ್ನು ಇಂಪ್ರೂವ್ ಮಾಡಿಬಿಟ್ಟು ಅದರ ಪವರ್ ಜಾಸ್ತಿ ಮಾಡಿದ್ರು.
ಹೌದು.
ಇಷ್ಟೆಲ್ಲ ಅಲ್ಲ, ಅಷ್ಟೇ ಅಲ್ಲ, ಇದನ್ನು ತೊಗೊಂಡೋಗ್ಬಿಟ್ಟು ಬೇರೆ ಕಡೆ ಹೋಗಬಾರ್ದಲ್ವ?
ಹೌದು.
ಇವರು ಅದನ್ನು ತೊಗೊಂಡೋಗ್ಬಿಟ್ಟು ಇವಾಗ ಬೆಲ್ಜಿಯಂ ಇರ್ಬೋದು, ಜರ್ಮನಿ ಇರ್ಬೋದು, ನೆದರ್ಲ್ಯಾಂಡ್ಸ್ ಇರ್ಬೋದು, ಟರ್ಕಿ ಇರ್ಬೋದು, ಅಲ್ಲೆಲ್ಲ ಹೋಗಿ ಇವರು ನ್ಯೂಕ್ಲಿಯರ್ ವೆಪನ್ಸನ್ನ ಅಲ್ಲಿಟ್ಟರು.
ಒಂದು ರೀತಿ ಇಂಡೈರೆಕ್ಟಾಗಿ ಹೆದರ್ಸ್ಲಿಕ್ಕೆ.
ಯಾಕೆಂದರೆ ಅವ್ರ ಹತ್ರ ನ್ಯೂಕ್ಲಿಯರ್ ವೆಪನ್ ಇದೆ, ಅದು ಮಾಡ್ತೀವಿ ಅಂದರೆ ಸೋವಿಯತ್ ಯೂನಿಯನ್ ಏನು ಮಾಡೋ ಹಾಗಿಲ್ಲ ಅಲ್ಲಿ ಅಂತ.
ಹಾಂ. ಹೌದು.
ಪ್ಲಸ್ ಅಲ್ಲಿ ಪೈಲಟ್ಸು ಎಲ್ಲ ಅದನ್ನು ಟ್ರೈನ್ ಮಾಡಬೇಕಲ್ಲ, ಅದು ಪರ್ಮಿಟೆಡ್ ಅಲ್ಲ, ಬಟ್ ಅದು ಮಾಡಿದ್ರು.
ಹ್ಞೂ. ಹೌದು.
ಅಂದರೆ ಏನು ಅಂದರೆ ಶಕ್ತಿಯುತ ದೇಶಗಳು ಏನು ಮಾಡಿದ್ರು, ನಮ್ಮ 5 ಜನರ ಕೈಯಲ್ಲಿ ಗನ್ ಇದೆ,
ಹೌದು. ಎಲ್ಲರೂ ಹೆದರ್ಸ್ಕೊ.
ನಾವು ಏನು ಬೇಕಾದ್ರೂ ಮಾಡ್ತೀವಿ, ಬಟ್ ನಿಮಗೆ ಕೊಡಲ್ಲ.
ಹೌದು.
ಇದೇ ಥರ ಕೆಲವು ದೇಶಗಳಲ್ಲಿ ಇನ್ಕ್ಲೂಡಿಂಗ್ ಆವಾಗ ಶಾ ಇದ್ದಾಗಲೇ ಒಂದು ನ್ಯೂಕ್ಲಿಯರ್ ಎನರ್ಜಿ ಮಾಡೋದಕ್ಕೆ ಪವರ್ ಪ್ಲಾಂಟ್ ಶುರು ಮಾಡಬೇಕು ಅಂತ ಎಲ್ಲ ಮಾಡಿದರು.
ಹಾಂ. ಹ್ಞೂ ಹ್ಞೂ
ಬಟ್ ಆಮೇಲೆ ಅದಕ್ಕೆಲ್ಲ ಹೆಲ್ಪ್ ಮಾಡಲಿಲ್ಲ ಇವರು. ಇದರಲ್ಲಿ 4 ದೇಶಗಳು ಮಾತ್ರ ಈ NPTನ ಸೈನ್ ಮಾಡಲಿಲ್ಲ.
ಹ್ಞೂ
Bharat, Pakistan, Israel and South Sudan ಅಂತ. ಇನ್ನೊಂದು ದೇಶ ನಾರ್ತ್ ಕೊರಿಯಾ, ಅವರು ಫಸ್ಟ್ ಸೈನ್ ಮಾಡಿದರು.
ಹ್ಞೂ
ಬಟ್ ಆಮೇಲೆ ಅವ್ರಿಗೇನಾಯಿತು ಅಂದರೆ ಅವ್ರ ಮೇಲೆ ಸ್ಯಾಂಕ್ಷನ್ಸ್ ಹಾಕಿ ಹಾಕಿ ಎಲ್ಲ ಥರ ಸ್ಯಾಂಕ್ಷನ್ಸ್ ಹಾಕಿ ಅವರು ಭಾಳ ತೊಂದರೆ ಇದ್ದರು. ಅವರು ಯೋಚನೆ ಮಾಡಿದ್ರು, ಯಾರು ಏನು ಈ ದೇಶಗಳು ಇರಾಕ್ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಬೇರೆ ಲಿಬಿಯಾ ಇರ್ಬೋದು, ಈ ಥರ ಎಲ್ಲ ಕಂಟ್ರಿಗೆ, ಸಿರಿಯಾ ಇರ್ಬೋದು, ಇಂಥ ಕಡೆ ಅವ್ರ ಹತ್ರ ಕೆಪಾಸಿಟಿ ಇಲ್ಲ ಅಂತ ಅವ್ರು ವೀಕ್ ಅಂತ ಗೊತ್ತಾದರೆ ಇವರೆಲ್ಲ ಹೋಗಿ ಅಟ್ಯಾಕ್ ಮಾಡ್ತಾರೆ.
ಹ್ಞೂ
ಆದ್ದರಿಂದ ನಾವು ನ್ಯೂಕ್ಲಿಯರ್ ಪವರ್ ತೊಗೊಂಡ್ಬಿಟ್ರೆ ನಾವು ಸೇಫ್ ಆಗಿರ್ಬೋದು ಅಂತ ಅವರು NPTಯಿಂದ ಹೊರಗಡೆ ಬಂದು 2003ನಲ್ಲಿ 2006 ಅಲ್ಲಿ ಅವರು ಪರಮಾಣು ಅಸ್ತ್ರನ ಅವ್ರು ಹೊಂದಿದ್ರು.
ಹ್ಞೂ.
ಈಗೇನು ಅನಿಸುತ್ತೆ ಅಂದರೆ ಅವ್ರ ಹತ್ರ ಪರಮಾಣು ಅಸ್ತ್ರ ಇದೆ, ಪಕ್ಕದಲ್ಲೇ ಸೌತ್ ಕೊರಿಯಾ ಇದೆ, ಆದ್ದರಿಂದ ಯಾರು ಅವ್ರ ತಂಟೆಗೆ ಹೋಗೋಕ್ಕೆ ಹೆದರ್ತಾರೆ.
ಹೌದೌದು.
ಓಕೆ, ಅದರಿಂದ ಕೆಲವು ದೇಶಗಳು, ಫಾರ್ ಎಕ್ಸಾಂಪಲ್ ಇರಾನ್ ಕೂಡ ಏನು ಅಂದ್ಕೊಳ್ಳುತ್ತೆ ಅಂದರೆ,
ಇಸ್ರೇಲ್ ಥ್ರೆಟ್ ಇದ್ದೇ ಇದೆ ಅದಕ್ಕೆ. ಆ ಕಾರಣಕ್ಕೆ ನಾನು.
ಅವರು ಹೇಳಿರೋದೇನು, 2002 2003ರಲ್ಲಿ ಅವರ ಖುರಾನ್ ಇದ್ರ ಪ್ರಕಾರ, ಅವರು ಖೊಮೇನಿ ಅವರೆಲ್ಲ ಇದಾರಲ್ಲ ಲೀಡರ್ಸ್, ಅವ್ರ ಪ್ರಕಾರ ಇಸ್ಲಾಂ ಪ್ರಕಾರ ನಾವು ಈ ಥರ ಅಣ್ವಸ್ತ್ರ ಮಾಡ್ಕೊಳ್ಳೋದು ಸರಿಯಲ್ಲ, ಆದ್ದರಿಂದ ಫತ್ವಾ ಏನು ಅಂದರೆ ನಾವು ಅಣ್ವಸ್ತ್ರವನ್ನು ಹೊಂದೋದಿಲ್ಲ ಅಂತ ಅವ್ರು ಹೇಳ್ಬಿಡ್ತಾರೆ.
ಹ್ಞೂ ಹ್ಞೂ
ನಾವು ಅಣ್ವಸ್ತ್ರ ಬೇಕಾಗಿಲ್ಲ ಅಂತ ಹೇಳಿದ್ವಿ ಅಂತ.
ಹ್ಞೂ ಹ್ಞೂ.
ಬಟ್ ಈಗೇನು ಮಾಡ್ತಾಯಿದ್ದಾರೆ,
ಯುರೇನಿಯಮ್ಮು.
ಇರಾನ್ ಬಗ್ಗೆ ಅವರು ಏನೋ ಅಣ್ವಸ್ತ್ರ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ. ಇವತ್ತಿಂದಲ್ಲ, 30 ವರ್ಷದಿಂದ 40 ವರ್ಷದಿಂದ ಮಾಡ್ತಾಯಿದ್ದಾರೆ. ಆದ್ದರಿಂದ ಅವರು ಮಾಡ್ತಾಯಿದ್ದಾರೆ, ಹೇಗಾದರೂ ಮಾಡಿ ಅವರನ್ನು ತಪ್ಪಿಸ್ಬೇಕು ಅಂತ. ಅವ್ರ ಮೇಲೆ ಎಲ್ಲ ದೇಶಗಳು ಸ್ಯಾಂಕ್ಷನ್ಸ್, ಯುನೈಟೆಡ್ ನೇಷನ್ಸಿಂದ ಸ್ಯಾಂಕ್ಷನ್ಸ್ ಇತ್ತು, ಅಮೇರಿಕಾಯಿಂದ, ಯುರೋಪಿಂದ ಎಲ್ಲ ಸ್ಯಾಂಕ್ಷನ್ಸ್ ಇತ್ತು. ಆದ್ದರಿಂದ ಇರಾನಿನ ಎಕಾನಮಿ ಅವ್ರು ಎಷ್ಟು ಮುಂದುವರಿಬೋದಾಗಿತ್ತು ಅದು ಆಗ್ತಾ ಇರಲಿಲ್ಲ. ಅದರಿಂದ ಕೊನೆಯಲ್ಲಿ ಏನು ಮಾಡಿದ್ರು, ಇದಕ್ಕೆ ಮೊದಲು ಅವರು ಪ್ರಯತ್ನ ಪಡ್ತಾನೇ ಇದ್ದಾರೆ.
ಹೌದು.
ಓಕೆ, ಫಾರ್ ಎಕ್ಸಾಂಪಲ್ಲು 2010ರಲ್ಲಿ ಆಗಲೇ ಇಲ್ಲಿ ನತಾನ್ಸ್ ಅಂತ ಇದೆಯಲ್ಲ, ಅಲ್ಲಿ ಆಲ್ರೆಡಿ ಸೆಂಟ್ರಿಫ್ಯೂಜಸ್ ಇತ್ತು ಇವ್ರದ್ದು.
ಹ್ಞೂ
ಯುರೇನಿಯಮನ್ನು ಎನ್ರಿಚ್ ಮಾಡ್ತಾಯಿದ್ರು. ಅವ್ರು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಅದನ್ನು ಹಾಳು ಮಾಡಬೇಕಲ್ಲ ಹೇಗಾದರೂ ಮಾಡಿ ಅಂದ್ಬಿಟ್ಟು ಈ ಇಸ್ರೇಲ್ ಆ್ಯಂಡ್ ಅಮೆರಿಕಾ ಸೇರಿ ಆವಾಗ ಸೈಬರ್ ಅಟ್ಯಾಕು
ಹೌದು.
2010ರಲ್ಲಿ ಒಂದು ವರ್ಮು, ಸ್ಟಕ್ಸ್ ನೆಕ್ಸ್ಟ್ ಅಂತ ಒಂದು ವರ್ಮು, ಅಂದರೆ ವೈರಸ್ ಥರ ಮಾಡ್ತಾರಲ್ಲ ವರ್ಮು, ಅದನ್ನು ಮಾಡಿ ಅದನ್ನು ಥ್ರೂ ಮೈಕ್ರೋಸಾಫ್ಟ್ ಪ್ರೋಗ್ರಾಮ್ ಇರ್ತಲ್ಲ ಅದರಲ್ಲಿ ಹೋಗಿ ಅದನ್ನು ಸಂಹವ್ ಅದರಲ್ಲಿ ನಟಾಜಲ್ಲಿ ಇಂಟ್ರೊಡ್ಯೂಸ್ ಮಾಡಿಬಿಟ್ಟು ಇವಾಗ ಅಲ್ಲಿ ಒಂದು ಸೆಂಟ್ರಿಫ್ಯೂಜಸ್ ಇದೆ ನಿಮಗೆ. ಸೊ 1000 ಸೆಂಟ್ರಿಫ್ಯೂಜಸ್ಸು ರೊಟೇಟ್ ಆಗ್ತಾಯಿದೆ. ಅದು 100 RPM rotate ಆಗಬೇಕು ಅಂದರೆ 100 ರೆವಲ್ಯೂಷನ್ಸ್ ಪರ್ ಮಿನಿಟ್ ಆದರೆ ಅದು ಏನೋ ಅದ್ರ ಕೆಲಸ ಮಾಡ್ತಾ ಇರುತ್ತೆ. ಇವ್ರು ಯಾವ ಥರ ಪ್ರೋಗ್ರಾಮನ್ನು ಚೇಂಜ್ ಮಾಡಿಬಿಟ್ರು ಅಂದರೆ ಅದು 100 ಬದಲು ಒಂದು 10,000 ರೊಟೇಷನ್ನು ಏನಾಗುತ್ತೆ, ಚಿಂತೆ ಆಗಿಬಿಡುತ್ತೆ. ಸೊ ಅದನ್ನು ಆವಾಗಲೇ ಮಾಡಿದರು. ಸೊ ಅವರು ಇವ್ರೇನು ಮಾಡ್ತಾ ಇರೋದೆಲ್ಲ ಆಗ್ತಾಯಿದೆ. ಕೊನೆಗೆ ಏನು ಮಾಡಿದ್ರು ಇವರು 2015ರಲ್ಲಿ ಇವರು ಒಬಾಮಾ ಅವರಿದ್ದಾಗ, ಪ್ರೆಸಿಡೆಂಟ್ ಒಬಾಮಾ ಇದ್ದಾಗ ಇವರು ಸ್ಯಾಂಕ್ಷನಿಂದ ತುಂಬ ತೊಂದರೆ ಪಡ್ತಾ ಇದ್ದಾರಲ್ಲ, ಅವಾಗ ಒಂದು ಅಗ್ರಿಮೆಂಟ್ ಮಾಡಿಕೊಂಡ್ರು. ಬರೀ ಅಮೇರಿಕಾ ಇರಾನ್ ಅಲ್ಲ, ಅದ್ರ ಜೊತೆಗೆ ಬೇರೆ ಕಂಟ್ರಿಗಳೆಲ್ಲ ಇತ್ತು, UK ಇತ್ತು, ಫ್ರಾನ್ಸ್ ಇತ್ತು, ಜರ್ಮನಿ ಇತ್ತು, ರಷ್ಯಾ ಇತ್ತು. ಎಲ್ಲರೂ ಒಂದು ಒಡಂಬಡಿಕೆ ಮಾಡಿಕೊಂಡು ಒಂದು ಅಗ್ರಿಮೆಂಟ್ ಮಾಡಿಕೊಂಡ್ರು. ಅದು ಜಾಯಿಂಟ್ ಕಾಂಪ್ರಿಹೆನ್ಸಿವ್ ಆ್ಯಕ್ಷನ್ ಪ್ಲ್ಯಾನ್ ಅಂತ ಅಂದ್ಬಿಟ್ಟು. ಓಕೆ, ಅದರ ಪ್ರಕಾರ ಏನು ಅಂದರೆ ಇರಾನು ಪೀಸ್ಫುಲ್ ಪರ್ಪಸಸ್ಗೆ ನ್ಯೂಕ್ಲಿಯರ್ ಎನರ್ಜಿನ ಯೂಸ್ ಮಾಡ್ಬೋದು, ಅವರು ಎನ್ರಿಚ್ಮೆಂಟ್ ಮಾಡ್ಬೋದು ಯುರೇನಿಯಮನ್ನು. ಯಾವ ಲೆವೆಲ್ಗೆ? 3.67%, 3.67% ಎನ್ರಿಚ್ ಆಗೋರಿಗೆ ಎನ್ರಿಚ್ ಮಾಡ್ಬೋದು. ಓಕೆ, ಅದು 300 kgವರೆಗೂ ಮಾಡ್ಬೋದು. ಅದನ್ನು ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ ಅಂತ ಇದೆ, IAEA ಅಂತ, that's the world body. ಅವರು ಬಂದು ರೆಗ್ಯುಲರಾಗಿ ಇನ್ಸ್ಪೆಕ್ಷನ್ ಮಾಡಿ ಪ್ರತಿಯೊಂದು ನೋಡ್ತಾ ಇರ್ತಾರೆ, ಅದು ಮಾಡ್ಕೊಂಡು ಹೋಗ್ಬೋದು ಅಂತ ಅದು ನಡೀತಾ ಇತ್ತು. ಆಮೇಲೆ ಈ ಟ್ರಂಪ್ ಅವರು ಪ್ರೆಸಿಡೆಂಟಾಗಿ ಫಸ್ಟ್ ಟೈಮ್ ಬಂದ ಮೇಲೆ ಅದನ್ನು 2018ರಲ್ಲಿ ಅಬ್ರೋಗೇಟ್ ಮಾಡಿಬಿಟ್ರು. ಮಾಡಿಬಿಟ್ಟಾದಮೇಲೆ ಇರಾನು ಅದನ್ನು ಹೇಗಿದ್ದರೂ ನಾವು ಇದರಿಂದ ಹೊರಗಡೆ ಇದ್ವಲ್ಲ, ಪುನಃ ಸ್ಯಾಂಕ್ಷನ್ಸ್ ಎಲ್ಲ ಇಂಪೋಸ್ ಮಾಡಿದ್ರಲ್ಲ, ಅದರಿಂದ ನಾವು ಮಾಡ್ತೀವಿ ಅಂದ್ಬಿಟ್ಟು ಎನ್ರಿಚ್ ಮಾಡೋಕ್ಕೆ ಶುರು ಮಾಡಿದ್ರು.
ಹೌದು ಹೌದು.
ಇವಾಗ ರೀಸೆಂಟಾಗಿ ಗೊತ್ತಿರೋ ಪ್ರಕಾರ 3.67% ಲಿಮಿಟ್ ಇತ್ತಲ್ಲ ಆಗ, ಎನಿವೆ ಅದು ಇದೇ ಅಬ್ರೋಗೇಟ್ ಆಗೋಯ್ತು.
ಹ್ಞೂ ಹ್ಞೂ
ಅವ್ರು ಮಾಡಿರೋದು 60%.
ಓ
60% ಎನ್ರಿಚ್ ಮಾಡಿದ್ದಾರೆ. ಎಲ್ಲರೂ ಹೇಳೋದೇನು ಅಂದರೆ 60%ವರೆಗೆ ನೀವು ಎನ್ರಿಚ್ ಮಾಡಿಬಿಟ್ರೆ ಅದನ್ನು 90%ಗೆ ತೊಗೊಂಡೋಗೋದು it's a question of few weeks or months.
ಹೌದು, As it is like having a nuclear weapon ಅಂದಂಗೆ.
ಕೆಲವು 60 ಅಂದರೆ ನೀವು 60% ಮಾಡೇ ಬಿಟ್ಟಿದ್ದೀರಾ, ನಿಮ್ಮ ಹತ್ರ ಎನ್ರಿಚ್ಡ್ ಕಾನ್ಸಂಟ್ರೇಟೆಡ್ ಯುರೇನಿಯಂ ಇದೆ. ಇನ್ನು 60ರಿಂದ 90 ಮಾಡೋದು ಕಷ್ಟ ಇಲ್ಲ.
ಹ್ಞೂ
ಅದಾದಮೇಲೆ ನಿಮಗೆ ಕೆಲವು ಮೆಕ್ಯಾನಿಸಮ್ಸ್ ಬೇಕು. ಅದು ಮಾಡಿಬಿಟ್ರೆ ನೀವು ಕೆಲವು ತಿಂಗಳುಗಳಲ್ಲಿ ಅಥವಾ ವಾರಗಳಲ್ಲಿ ನೀವು ನ್ಯೂಕ್ಲಿಯರ್ ವೆಪನ್ ಆಗತ್ತೆ ಅಂತ ಅವ್ರಿಗೆ ಇದು.
ಸೊ ಅದು
ಎರಡನೇದು ಹೇಳೋದು, ನಿಮಗೆ 60% ಎನ್ರಿಚ್ ಮಾಡಿ ಏನು ಮಾಡಬೇಕು, ಯಾತಕ್ಕೆ ಉಪಯೋಗಿಸ್ತೀರಾ?
ಹ್ಞೂ
ನೀವು ನ್ಯೂಕ್ಲಿಯರ್ ಪವರ್ ಪ್ಲಾಂಟಲ್ಲಿ ಮಾಡಬೇಕು ಅಂದರೆ ನಿಮಗೆ ಈ 2.5-3%, 3.5% ಇದ್ದರೆ ಬೇಕಾದಷ್ಟು.
ಹ್ಞೂ
ಇದನ್ನು ಏಕೆ ಅಂತ ಇರಾನ್ ಹೇಳುತ್ತೆ, ನಾವು ಅದನ್ನು ಯೂಸ್ ಮಾಡಿ ಒಂದು ಪ್ಯಾಲಾಡಿಯಮ್ ಅಂತ ಒಂದು ಕಾಂಪೌಂಡ್ ಬರುತ್ತೆ, ಅದರಿಂದ ಐಸೋಟೋಪು, ಆ ಐಸೋಟೋಪ್ ತೊಗೊಂಡು ಅದನ್ನು ನಾವು ಮೆಡಿಸಿನಲ್ ಪರ್ಪಸ್ ಯೂಸ್ ಮಾಡ್ತೀವಿ ಅಂತ.
ಹ್ಞೂ ಹ್ಞೂ
ಇವ್ರು ಹೇಳೋದು ಅಕಸ್ಮಾತ್ ಅದು ಮಾಡಿದ್ರೆ ನಿಮಗೆ 400 kg ಯಾತಕ್ಕೆ ಬೇಕು?
ಹ್ಞೂ
ಇದು ಒಂದು.
ಹೌದು
ಎರಡನೇದು ಇದೆ, ಇವಾಗ ಇವರು ಅಟ್ಯಾಕ್ ಮಾಡಿದ್ದು ಸರಿನಾ ತಪ್ಪ?
ಹೌದು
ಅವ್ರು ಇನ್ನೂ ಅವರು ನೀವು ಹೇಳಿದಾಗೆ ಇವರು ತುಳಸಿ ಗಬ್ಬಾರ್ಡ್ ಅವರು ಇಂಟೆಲಿಜೆನ್ಸ್ ಚೀಫಲ್ಲಿ ಅವ್ರು ಹೇಳಿದಾಗೆ ಮತ್ತು ಬೇರೆ ಇಂಟೆಲಿಜೆನ್ಸ್ ಪ್ರಕಾರ ಪ್ಲಸ್ ಬೇರೆ ಎಲ್ಲರೂ ಹೇಳೋ ಥರ ಅವ್ರ ಹತ್ರ ವೆಪನ್ ಇರಲಿಲ್ಲ.
ಹಾಂ ಹೌದು
ಮುಂದೆ ಮಾಡ್ತಾರೆ ಅನ್ನೋದು ಬೇರೆ ವಿಷಯ, ಬಟ್ ಈಗ ಅವ್ರ ಹತ್ರ ವೆಪನ್ ಇರಲಿಲ್ಲ, ಅಥವಾ ಇನ್ನೊಂದು ವಾರದಲ್ಲಿ ಅವರು ವೆಪನ್ ಮಾಡಿಟ್ಕೊಂಡು ನಿಮ್ಮನ್ನು ಅಟ್ಯಾಕ್ ಮಾಡ್ತಾರೆ ಅಂತಿಲ್ಲ.
ಹೌದು.
ಆದ್ದರಿಂದ ನೀವು ಯಾತಕ್ಕೆ ಅಟ್ಯಾಕ್ ಮಾಡ್ತೀರಿ ಅಂತ ಕೇಳೋದಕ್ಕೆ ಅಲ್ವಾ?
ಹೌದು.
ಹ್ಞೂ.